ಕೃಷಿ ಕಾಯಕದಿಂದಾದರೇನು, ತನುಮನವ ಬಳಲಿಸಿ ತಂದು ದಾಸೋಹ ಮಾಡುವ ಪರಮ ಸದ್ಭಕ್ತನ ಪಾದವ ತೋರಯ್ಯ ಎನಗೆ. ಭಜಿಸುತ್ತೇನೆ ಆತನ ತನು ಶುದ್ಧ, ಆತನ ಮನ ಶುದ್ಧ, ಇಂತೆಪ್ಪುವರಿನಲ್ಲಿ ನಂಬಿನ ನಮೋ ನಮೋ ಎಂದೆನಯ್ಯ. ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ.
ತಾವು ಕವಿಗಳೇನೋ ರೀ? ನಿಮ್ಮನ್ನೇ ಕೇಳ್ತಾ ಇರೋದು, ನೀವು ಕವಿಗಳೇನೋ ಅಂತ.
ಹೌದು, ಪವಿತ್ರವಾದ ದೇವಸ್ಥಾನದಲ್ಲಿ ಕುಳಿತು ನಾಟಕ ಬರೆದರೆ ಆ ನಾಟಕಕ್ಕೆ ಒಂದು ಮೆರುಗು ಬರುತ್ತೆ ಅಂತ ಇಲ್ಲಿ ಕುಳಿತು ನಾಟಕ ಬರೀತಾ ಇದ್ದೀನಿ. ತಾವು?
ನಾನು ಈ ಊರ ಆಗರ್ಭ ಶ್ರೀಮಂತ ರಾಮೇಗೌಡರ ಮಗಳು. ನನ್ನ ಹೆಸರು ಜಯಶ್ರೀ ಅಂತ. ಕೈಯಲ್ಲಿ ಕುಂಚ ಹಿಡಿದು ಕಲ್ಪನಾ ಲೋಕದಲ್ಲಿ ಸಂಚರಿಸುತ್ತಾ ನಾಟಕ ಬರೆಯುತ್ತಿರುವ ನಿಮಗೆ ನನ್ನಿಂದ ತೊಂದರೆ ಆಯಿತು ಅನ್ಸುತ್ತೆ, ದಯವಿಟ್ಟು ಕ್ಷಮಿಸ್ಬಿಡಿ.
ಚಿಚಿ, ಹಾಗೇನಿಲ್ಲ. ಆಗರ್ಭ ಶ್ರೀಮಂತರ ಮಗಳಾದ ನಿಮ್ಮ ಬಾಯಿಂದ ಸೊಕ್ಕಿನ ಉತ್ತರ ಬರದೆ ಸಾಹಿತಿಗಳಿಗೆ ಉದಾರ ಮನೋಯಿಂದ ಮಾತಾಡಿಸಲ್ಲ ನಿಮ್ಮ ವಿಶಾಲವಾದ ಗುಣಕ್ಕೆ ಧನ್ಯವಾದಗಳು.
ಅಂದಹಾಗೆ ನಿಮ್ಮ ಹೆಸರು?
ಮಹದೇವ್ ಕವಿ ಅಂತ.
ನಿಮ್ಮೂರು?
ಶಿವಪುರ.
ಶಿವಪುರ.
ಯಾಕೆ, ನಿಮ್ಗೆ ಅಲ್ಲ ಯಾರಾದ್ರೂ ಪರಿಚಯ ಇದ್ದಾರಾ?
ಯಾರೂ ಇಲ್ಲ ಬಿಡಿ. ಈಗ ನೀವು ಬರೀತಿರುವ ನಾಟಕ ಯಾವುದು?
ಮಾನವನು ಕೊಟ್ಟಿದ್ದು ಮನೆ ತನಕ, ದೇವರು ಕೊಟ್ಟಿದ್ದು ಕೊನೆ ತನಕ ಅಂತ ಸಾಮಾಜಿಕ ನಾಟಕ ಬರೀತಾ ಇದ್ದೀನಿ.
ಅದು ಕೈಲಾಗದ ಗಂಡ ಕೈಲಾಸ ಕಂಡ ನಾಟಕ ನಿಮ್ದೇ ಅಲ್ವಾ?
ಇಲ್ಲ ಇಲ್ಲ, ಅದು ನಮ್ಮ ಗುರುಗಳಾದ SM ಖಣಿಯವರದು. ಆ ನಾಟಕ ನೋಡಿದ್ದೀರಾ?
ಆ, ನಮ್ಮೂರಲ್ಲಿ ಆಡಿದ್ರು, ತುಂಬಾ ಚೆನ್ನಾಗಿದೆ. ಈಗ ನೀವು ಬರೀತಿರುವ ನಾಟಕನೂ ಒಳ್ಳೆ ಮಾರ್ಮಿಕವಾಗಿರಬಹುದಲ್ಲ?
ನೋಡಿ, ಕೈಯಲ್ಲಿ ಕುಂಚ ಹಿಡಿದು ಕೊಂಚವೂ ವೇಳೆ ಹರಣ ಮಾಡದೆ ಕಲ್ಪನಾ ಲೋಕದಲ್ಲಿ ಸಂಚರಿಸ್ತಾ ಸಾಮಾಜಿಕ ಕಳಕಳಿ ಉಳ್ಳ ನಾಟಕನ ಬರೆದ್ರೆ ಆ ನಾಟಕ ಮಾರ್ಮಿಕವಾಗದಲ್ಲಿ ಸಂದೇಹನೇ ಇಲ್ಲ.
ಕವಿಗಳೇ, ನಿಮ್ಮನ್ನ ಒಂದೆರಡು ಪ್ರಶ್ನೆ ಕೇಳಬೇಕು ಅಂತ ಮಾಡಿದ್ದೀನಿ, ಕೇಳ.
ಕೇಳಿ, ಅಭ್ಯಂತರವೇನಿಲ್ಲ.
ಕವಿಗಳಾದ ನೀವು ಹೆಣ್ಣು ಬಾಳಿನ ಕಣ್ಣು, ಹೆಣ್ಣು ಧರ್ಮ ದೇವತೆ, ಹೆಣ್ಣು ಗೃಹಲಕ್ಷ್ಮಿ ಎಂದೆಲ್ಲ ವರ್ಣನೆ ಮಾಡಿ ಕೊನೆಗೆ ಹೆಣ್ಣು ಬಾಳಿನ ಹುಣ್ಣು ಅಂತ ಕೀಳಾಗಿ ಬರೀತೀರಲ್ಲ, ಯಾಕೆ?
ನೋಡಿ, ಹೆಣ್ಣಾಗಿ ಹುಟ್ಟು ಹೆಣ್ಣಾಗಿ ಬೆಳೆದು ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಕೀರ್ತಿನ ತಂದರೆ ಆಕೆಯನ್ನ ಗೃಹಲಕ್ಷ್ಮಿ, ಧರ್ಮದೇವತೆ ಅಂತ ಕರೀತಾರೆ. ಅದೇ ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಕಳಂಕ ತಂದು ಅಪಕೀರ್ತಿ ತಂದರೆ ಅವಳನ್ನ ಬಾಳಿನ ಹುಣ್ಣು ಅಂತ ಕರೀತಾರೆ. ಮೇಲಾಗಿ ಅಂತ ಹೆಣ್ಣು ಹುಟ್ಟುವುದೇ ತಪ್ಪು.
ನಿಜ ನಿಮ್ಮ ಮಾತು. ಆದರೆ ಹಡೆದವರು ಅಳಿಯನ ಆಶ್ರಯದಲ್ಲಿ ಬದುಕಬೇಕೆಂಬ ದುರಾಸೆಯಿಂದ ಮುದುಕನಿಗೂ ಕುರುಡನಿಗೂ ಕುಂಟನಿಗೂ ಮದುವೆ ಮಾಡಿ ಕೊಟ್ಬಿಡ್ತಾರೆ. ಮನಸ್ಸಿಲ್ಲದೆ ಕೊರಳಿಗೆ ಮಾಂಗಲ್ಯ ಕಟ್ಟಿಸಿಕೊಂಡ ಆ ಹೆಣ್ಣು ಪತಿಯ ಮನೆಗೆ ಕಾಲಿರಿಸಿದಾಗ ಪತಿಯಿಂದ ಅವಳ ಆಸೆ ನಿರಾಸೆಯಾದಾಗ ಅವಳು ಬೇರೊಂದು ಮಾರ್ಗ ತುಳಿಯುವುದು ಸಹಜ. ಆದ್ರೆ ಕವಿಗಳಾದ ನೀವು ಹೆಣ್ಣು ಕುಟಿಲೆ ಸೂಳೆ ಎಂದೆಲ್ಲ ಕರೆಯುವಿರಿ. ಹೇಳಿ, ಇದು ಹೆಣ್ಣು ಹಡೆದವರ ತಪ್ಪೋ ಅಥವಾ ಹೆಣ್ಣಾಗಿ ಆ ಮನೆಗೆ ನಡೆಯಲು ಹೋದ ಆ ಹೆಣ್ಣಿನ ತಪ್ಪೋ?
ನಿಮ್ಮ ಮಾತನ್ನ ತಳ್ಳಿ ಹಾಕೋ ಸ್ಥಿತಿಲಿಲ್ಲ ನೋಡಿ. ಹೆತ್ತವರು ಮಗಳನ್ನ ಮದುವೆ ಮಾಡೋ ಹಾದಿಲಿರುವಾಗ ವರದಕ್ಷಿಣೆಯ ಕಾಟಕ್ಕೋ ಬಡತನದ ಬೀಗಿಗೋ ತನ್ನ ಮಗಳ ಮದುವೆ ಆದ್ರೂ ಸಾಕು ಅಂತ ಹುಡುಗನಿಗೋ ಮುದುಕನೋ ಕೊಟ್ಟು ತಮ್ಮ ಸ್ಥಿತಿಗೆ ಅನುಗುಣವಾಗಿ ಮದುವೆ ಮಾಡಿಬಿಡ್ತಾರೆ. ಅಂತಹ ಹೆಣ್ಣು ತನ್ನ ಗಂಡನ ಮನೆಯಲ್ಲಿ ಗಂಡ ಒಳ್ಳೆಯವನಾಗಿರ್ಲಿ ಕೆಟ್ಟವನಾಗಿರ್ಲಿ ಕಷ್ಟನೋ ಸುಖನೋ ಅನುಸರಿಸ್ಕೊಂಡು ಹೋದ್ರೆ ಅವಳು ನಾರಿ ಅನ್ಸ್ಕೋತಾಳೆ. ಅವಳು ಸತ್ತು ಸ್ವರ್ಗಕ್ಕೋದ್ರೂ ಸ್ಥಾನ ಇದೆ.
ಆದ್ರೆ ಗಂಡನಾದವನು ಕೈ ಹಿಡಿದವಳನ್ನು ಬಿಟ್ಟು ತನಗೆ ಮನ ಮೆಚ್ಚಿದವಳೊಡನೆ ಬಾಳು ಸಾಗಿಸಿದರೂ ಈ ಸಮಾಜ ಅವನಿಗೆ ಯಾವ ದೋಷವೂ ಕೊಡುವುದಿಲ್ಲ. ಅದೇ ಗಂಡಸಿನ ನಡತೆಯನ್ನ ಹೆಣ್ಣು ಯಾಕೆ ಅನುಸರಿಸಬಾರದು?
ನೋಡಿ, ಶ್ರೀಕೃಷ್ಣ ಪರಮಾತ್ಮನಿಗೆ 16,000 ಹೆಂಡತಿಯರು ಇದ್ರದ್ದು ಪುರಾಣ ಪುಣ್ಯಕಥೆಯಲ್ಲಿ ಕೇಳಿದೀವಿ. ಆದ್ರೆ ಒಂದು ಹೆಣ್ಣಿಗೆ 16,000 ಜನ ಗಂಡಂದ್ರು ಇದ್ರು ಅಂತ ಕೇಳಿದೀರಾ? ನೋಡಿ, ನನಗೆ ಸಮಯ ಅಭಾವ ಇದೆ, ಇನ್ನು ನಾಟಕ ಬರೀಬೇಕು, ನೀವಿನ್ನು ಹೋಗ್ಬೋದು.
ಕವಿಗಳೇ, ನಿಮ್ಮ ದೇವಸ್ಥಾನಕ್ಕೆ ಬಂದು ಹೋದ್ರೆ ಗಲಾಟೆ ಬಹಳ. ಪಾಪ ನಾಟಕ ಬರೆಯೋದಕ್ಕೆ ತುಂಬಾ ತೊಂದರೆ ಆಗುತ್ತೆ. ಒಂದು ಕೆಲಸ ಮಾಡ್ತೀರಾ, ನೀವು ನಮ್ಮನೆಗೆ ಬಂದ್ಬಿಡಿ, ಅಲ್ಲಿ ನಿಮ್ಗೆಲ್ಲ ಸೌಕರ್ಯ ಒದಗಿಸ್ಕೊಡ್ತೀವಿ.
ಹೇಳಿ. <laughs> ಗುಡ್ಡ ಗುಹೆಗಳಲ್ಲಿ, ಬೆಟ್ಟ ಗುಡ್ಡಗಳ ನೆರಳಲ್ಲಿ, ಪರಿಸರದ ಆಶ್ರಯದಲ್ಲಿ ನಾಟಕ ಬರೆಯುವುದಕ್ಕೂ ನಿಮ್ಮ ಮನೆಯಲ್ಲಿ ಕುಳಿತು ನಾಟಕ ಬರೆಯುವುದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ.
ಏನು, ಬಡ ಕವಿಯಾದ ನಿನಗೆ ಸಹಾಯ ಮಾಡಲು ಬಂದ್ರೆ ನಿರಾಕರಿಸುವುದೇ? ಎಷ್ಟೊಂದು ಅಹಂಭಾವನೆ ನಿಮಗೆ!
ಚಿಚಿಚಿ, ಇದು ಅಹಂಭಾವನೆಯಲ್ಲ, ಉನ್ನತವಾದ ವಿಚಾರ. ಮೇಲಾಗಿ ನಿಮ್ಮ ಮನೆಯಲ್ಲಿ ಬಂದು ಕುಳಿತು ನಾಟಕ ಬರೆಯೋದಕ್ಕೆ ನಾನು ಒಬ್ಬಂಟಿಗನಲ್ಲ. ಮನೆಯಲ್ಲಿ ಹೆಂಡತಿದ್ದಾಳೆ, ಒಂದು ಮಗು ಕೂಡ ಇದೆ.
ಇರ್ಲಿ ಬಿಡಿ, ಇದ್ರೇನಾಯ್ತು? ಅಮೆರಿಕದ ಇತಿಹಾಸ ನೀವು ಓದಿಲ್ಲವೇ ಕೇಳಿಲ್ಲವೇ? ಅಮೆರಿಕದ ಸ್ತ್ರೀಯರಿಗೆ ಗಂಡನಿದ್ದು ಮತ್ತೊಬ್ಬ ಪರಪುರುಷನೊಂದಿಗೆ ಸ್ವೇಚ್ಛೆಯಾಗಿ ತಿರುಗ್ತಾರೆ. ಅವರಿಗೆ ಯಾವ ಬಂಧನವೂ ಇರುವುದಿಲ್ಲ. ಅಮೆರಿಕದ ಚರಿತ್ರೆ ಕವಿಗಳಾದ ನಿಮಗೆ ಹೊಸದೇನೂ ಅಲ್ವಲ್ಲ.
ಜಯಶ್ರೀ, ನೀನಾದರೂ ನಮ್ಮ ಭಾರತ ದೇಶ ಬಿಟ್ಟು ಅಮೆರಿಕನೇ ಸೇರ್ಬೋದಾಗಿತ್ತಲ್ಲ. ಪರದೇಶದ ಸಂಸ್ಕೃತಿಯನ್ನ ಕವಿಯಾದ ನನ್ನ ಮುಂದೆ ಹೇಳ್ತಾ ಇದೆಯಲ್ಲ. ಪರದೇಶವರೇ ನಮ್ಮ ದೇಶದಲ್ಲಿ ಸಂಚರಿಸಿ ನಮ್ಮ ವೇಷಭೂಷಣಕ್ಕೆ ಮಾರು ಹೋಗಿ ನಮ್ಮ ಧರ್ಮಕ್ಕೆ ತಲೆಬಾಗಿ ನಮ್ಮ ಸಂಸ್ಕೃತಿಯನ್ನ ಪಾಲಿಸ್ತಾ ಇದ್ದಾರೆ. ಅಂತೆಯೇ ಪರರಾಷ್ಟ್ರಲ್ಲೂ ಕಂಗೊಳಿಸುತ್ತಿದೆ ನಮ್ಮ ಭಾರತೀಯ ಸಂಸ್ಕೃತಿ.
ಚೆನ್ನಾಗಿ ವಿಚಾರ ಮಾಡಿ, ಸಿಗುವ ಸುಖ ಕೈ ಬಿಡಬೇಡಿ.
ಅಂದ್ರೆ
ಆಗ್ಲೇ ಹೇಳಿದ್ನಲ್ಲ, ಮನಸ್ಸಿಲ್ಲದೆ ಮದುವೆಯಾದವಳ ಗೋಳಿನ ಕಥೆಯನ್ನ. ಅವಳು ಬೇರೆ ಯಾರೂ ಅಲ್ಲ, ನಾನೇ. ನಮ್ಮಪ್ಪ ನನಗೆ ಮನಸ್ಸಿಲ್ಲದವರೊಡನೆ ಮದುವೆ ಮಾಡಿಬಿಟ್ಟ. ಮದುವೆಯಾಗಿ ಒಂದು ತಿಂಗಳಾದರೂ ಮೊದಲುಗೆತ್ತಿಯಾಗಿ ಆ ಮನೆಗೆ ಹೋಗ್ಲಿಲ್ಲ, ಮೊದಲ ರಾತ್ರಿ ಕಾಣಲಿಲ್ಲ. ಕಾರಣ ನೀವು ಮನಸ್ಸು ಮಾಡಿದ್ರೆ ಆ ಸಂಬಂಧ ಕಡಿದುಕೊಂಡು ನಾನು ನಿಮ್ಮೊಂದಿಗೆ.
ಜಯಶ್ರೀ, ನಿನಗೆಷ್ಟೇ ಬುದ್ಧಿವಾದ ಹೇಳಿದ್ರು ಸನ್ಮಾನದ ಮಾರ್ಗಕ್ಕೆ ಬರ್ತಾ ಇಲ್ಲ ನೀನು. ಛೇ, ನಿನ್ನಂಥವ್ರಿಲ್ಲದೆ ಸಮಾಜ ಹದಗೆಟ್ಟು ಹೋಗಿದೆ. ಮದುವೆ ಆಗಿದ್ರು ಗಂಡ ಮನೇಲಿದ್ರು ಕೂಡ ಆತುರದಿಂದ ಪರಪುರುಷನ ಸಹವಾಸ ಮಾಡುವ ನೀನು ಮದುವೆಗಿಂತ ಮುಂಚೆ ಅದೆಷ್ಟು ಮಕ್ಕಳನ್ನು ಹೆತ್ತು ತಿಪ್ಪೆಗೆ ಬಿಸಾಡಿಲ್ಲ. ಛೀ, ನಿನ್ನೆ ಕಟ್ಕೊಂಡವನು ಅದು ಯಾವ ಸುಖ ಪಡ್ತಾನೆ. ಹೋಗು ಕಾಮ ಪಿಪಾಸಿ, ಹೋಗಿ ಗಂಡನ ಜೊತೆ ನೆಟ್ಟಿಗೆ ಬಾಳು ಹೋಗು.
ನಿಮ್ಮಿಂದ ನನಗಿಷ್ಟು ಅವಮಾನವೇ? ಇರ್ಲಿರ್ಲಿ, ಹೇಗೋ ನಿಮ್ಮೂರಿಗೆ ಸೊಸೆಯಾಗಿ ಬರ್ತಾ ಇದ್ದೇನೆ, ಅಲ್ಲಿ ತೀರ್ಸ್ಕೊಳ್ತೇನೆ ನನಗಿಲ್ಲಾದ ಅವಮಾನದ ಸೇಡನ್ನ.
ಏನು, ನೀನು ನಮ್ಮೂರಿಗೆ ಸೊಸೆಯಾಗಿ ಬರ್ತಾ ಇದೀಯಾ? ಯಾರ ಮನೆಗೋ?
ಈಗ ಯಾಕೆ ಆ ವಿಚಾರ? ಸಮಯ ಬಂದಾಗ ಎಲ್ಲ ತಾನೇ ತಿಳಿಯಿತು. ಬರ್ಲಾ? ಬಾಯ್.
ಏನು, ಇವಳು ನಮ್ಮೂರಿಗೆ ಸೊಸೆಯಾಗಿ ಬರ್ತಾ ಇದ್ದಾಳ? ಬರ್ಲಿ, ನನಗೇಕೆ ಭಯ? ಕಾಮದ ಮದವೇರ ಹೆಣ್ಣಿಗೆ ಬುದ್ಧಿವಾದ ಹೇಳೋದು, ಕಾದ ಕಬ್ಬಿಣಕ್ಕೆ ನೀರುಣಿಸೋದು ಎರಡೂ ಒಂದೇ ಅಲ್ಲ. ಸರ್ಕಾರ ವೇಶ್ಯಾವೃತ್ತಿ ನಿರ್ಮೂಲನೆಗೋಸ್ಕರ ಕಾನೂನು ಕಟ್ಟಡವನ್ನು ತಂದಿದೆ. ಆದರೆ ಮನೆಯಲ್ಲಿ ಗಂಡ ಇದ್ರು, ಆಸ್ತಿ ಅಂತಸ್ತಿದ್ರು, ಸಮಾಜದಲ್ಲಿ ನಾನು ಗರತಿ ಎಂದು ಹೇಳಿಕೊಂಡು ಕಂಡ ಕಂಡವರ ಸಕ್ಕಂದ ಹಾಡುವ ಇಂಥವರಿಗೆ ಯಾವ ಕಾನೂನು ಇಲ್ಲವೇ? ಒಟ್ಟಾರೆ ವಿಚಿತ್ರವಾಗಿ ಸಾಗಿದೆ ಈ ಪ್ರಪಂಚ.